ನಂಗೆ ಗೊತ್ತಿತ್ತಾ? ನಂಗೆ ಗೊತ್ತಿತ್ತು ನೀವೆಲ್ಲರೂ ಹೀಗೆ ಹೇಳ್ತೀರಿ ಅಂತ. ನಾ ಬರ್ತೀನಿ ಅಂತ ಎಷ್ಟು ಹೇಳಿದೆ, ಅವರೇ ಬೇಡ ಅಂದಿದ್ದು ಗೊತ್ತಾ? ಅಟ್ಲೀಸ್ಟ್ ಮನೆ ತನಕ ಕಾರಲ್ಲಿ ಕರ್ಕೊಂಡೋಗಿ ಅಲ್ಲಿ ಬಿಟ್ಟು ಹಾಗೆ ವಾಪಸ್ ಬರ್ತೀನಿ, ಒಳಗೆ ಬರಲ್ಲ ನಾನು ಅಂತಲೂ ಹೇಳಿದೆ. ಅದಕ್ಕೂ ಬೇಡ ಅಂದರು. ನಾ ಬಸ್ಸಿಗೆ ಹೋಗ್ತೀನಿ, ಅದಕ್ಕೇನೋ 108 ಕಾರಣ ಕೊಟ್ಟರು ಮಾರಾಯ. ನಂಗೆ ಯಾವ ಸರಿ ಯಾವ ತಪ್ಪು ಅಂತಲೇ ಗೊತ್ತಾಗಲ್ಲ. ಲಾಸ್ಟಿಗೆ ಬಸ್ ಹತ್ಸೋ ತನಕನೂ ಕೇಳೀನಿ ಗೊತ್ತಾ, ನಾನೇ ಬಿಟ್ಟು ಬರ್ತೀನಿ ನಾನೇ ಬಿಟ್ಟು ಬರ್ತೀನಿ ಅಂತ. ಬೇಡ ಅಂದರು. ಅವ್ರವ್ರು ತಿಳ್ಕೊಂಡಂಗೆ ಮಾಡಲಿ, ನಾನು ಏನು ಮಾಡೋಕ್ಕಾಗ್ತದ?
ಹೌದಾ? ಎಂತಕ್ಕೆ ಹಂಗೆ ಹೇಳಿದ್ರು ಮಾರಯ್ಯ?
ಅಯ್ಯೋ, ಅವ್ರ ಮನೇಲಿ ಎಲ್ಲರೂ ಬೇಜಾರಲ್ಲಿರ್ತಾರಂತೆ. ಅದೇ ನಂಗೆ ನಾನು ದುಡ್ಡು ಕೊಟ್ಟಿದ್ದು ಹಿಂಗೆಲ್ಲ ಕತೆ ಆಗಿತ್ತಲ್ಲ, ಅದನ್ನು ಏನು ಅದನ್ನೇ ಕೇಳಕ್ಕೆ ಬಂದ ಅಂತ ಅಂದ್ಕೊತಾರೆ. ಅಕ್ಕಗೂ ಬೇಜಾರಾಗ್ತದೆ, ಮತ್ತು ಅವ್ರ ಅಕ್ಕಗೆ ಬೇಜಾರಾಗ್ತದಂತೆ. ಅವ್ರ ಗಂಡ ಹೀಗೆ ಹೊರ ಮನೆ ಬಿಟ್ಟು ಹೋಗ್ಯಾರೆ, ನಾವಿಬ್ಬರು ಗಂಡ ಹೆಂಡತಿ ಎಷ್ಟು ಚೆನ್ನಾಗಿದ್ದಲ್ಲಿ ಹೋದ್ರೆ ಅವಳಿಗೊಂಥರ ಮನ್ಸಿಗೆ ಬೇಜಾರಾಗಲ್ಲನ ಅಂತಾರೆ ನೋಡು. ಅದು ಯಾವ ಥರನೇ ನಂಗೆ ಗೊತ್ತಾಗಲ್ಲ. ಅಕ್ಕ ಕಷ್ಟ ಬಂದದೆ ಅಂಥೇಳಿ ತಂಗಿ ಚೆನ್ನಾಗಿರಬಾರ್ದು ಅಂತ ಯಾರು ಬಯಸ್ತಾರ? ಇವ್ರು ಅಂದ್ಕೊಳೋದಲ್ಲ ಅವೆಲ್ಲ. ಒಂಥರ ಓವರಾಗಿ ರಿಯಾಕ್ಟ್ ಮಾಡೋದು ಮಾರಾಯ. ನಂಗೆ ಬತ್ತ ಬತ್ತ ತುಂಬ ಇರಿಟೇಟ್ ಅನ್ನಿಸ್ತಾ ಇದೆ ಗೊತ್ತಾ?
ಏಯ್ ರಾಕೇಶ, ಯಾರ ಬಗ್ಗೆ ಮಾತಾಡ್ತಿದ್ದೀಯಾ ಅಂತ ಒಂಚೂರು ಪ್ರಜ್ಞೆ ಇರಲಿ ನಿಂಗೆ. ನಿನ್ನ ಹೆಂಡ್ತಿ ಕಣ ಅವರು, ಅವ್ರ ಬಗ್ಗೆ ಹಿಂಗೆಲ್ಲ ಹೇಳ್ತಾರನ್ನ. ಅವ್ರು ನಿಂಗೆ ಇರಿಟೇಟ್ ಆದರು ಅಂದ್ರೆ ಮತ್ತೆ ಯಾರ ಜೊತೆ ಇರ್ಬೇಕಾ ಅವರು? ಇನ್ನು ನಿನ್ನೂ ಒಂಥರ ಹೇಳ್ಬೋದು, ಅವರೇ ನಿಂಗೆ ಇರಿಟೇಟ್ ಆದರೆ ನೀನು ಯಾರ ಜೊತೆ ಇರ್ತೀಯ ಇನ್ನು? ಯೋಚನೆ ಮಾಡು. ಒಂದು ಪಕ್ಷ ಹಂಗಾದ್ರೂ ಅದನ್ನು ಏನಂತ ನೋಡಿ ತಿಳ್ಕೊಂಡು ಸಾಲ್ವ್ ಮಾಡ್ಕೊಂಡು ತಕ್ಷಣ ಸರಿ ಮಾಡ್ಕೋಬೇಕು ಕಣ. ನನ್ನ ಹತ್ರ ಹೇಳಿದ್ದೇ ಹೇಳಿದ್ದು, ಇನ್ನು ಯಾವತ್ತೂ ನೀನು ಯಾರ ಹತ್ರನೂ ಈ ಥರ ಹೇಳಂಗಿಲ್ಲ, ನೀ ಮನ್ಸಲ್ಲಿ ಹಂಗೆ ಅಂದ್ಕೊಂಡಂಗೂ ಇಲ್ಲ. ನಾವು ಅಂದ್ಕೊಂಡಂಗೆ ಮನುಷ್ಯರು ಇರ್ಬೇಕು ಅಂದ್ರೆ ಅದು ಎಲ್ಲ ಆತದ ಅದ?
ಇಲ್ಲ ಮಾರಾಯ ಅನಿಲ, ನಾನು ಯಾರ ಹತ್ರನೂ ಹೇಳಲ್ಲ. ಅದಕ್ಕೆ ಈಗ ಪಾಪಣ್ಣನ ಬರ್ಬೇಕಾದ್ರೆ ಮುಂಚೆ ನಿನ್ನ ಹತ್ರ ಮಾತಾಡಿದ್ದು. ನಾ ಹೇಳಿದ್ನಲ್ಲ, ಎಲ್ಲದಕ್ಕೂ ಓವರಾಗಿ ರಿಯಾಕ್ಟ್ ಮಾಡ್ತಾರೆ ಗೊತ್ತಾ? ಅವ್ರು ಹೇಳಿದ್ದೇ ಸರಿ ಅನ್ನೋ ಭ್ರಮೆ ಅವರಿಗೆ.
ಇಲ್ಲ, ಹಂಗಲ್ಲ ರಾಕೇಶ, ನಂಗೆ ಈಗ ಅರ್ಥ ಆಗ್ತಾ ಇದೆ ಅವ್ರು ಹೇಳಿದ್ದು ಸರಿನೇಯ. ಏನು ಗೊತ್ತಾ, ಅವ್ರು ವಾಗೇಶಣ್ಣನ ಅಪ್ಪ ಅಮ್ಮ ಅವರೆಲ್ಲ ಭಾಳ ಬೇಜಾರಲ್ಲಿರ್ತಾರೆ. ಅಕ್ಕನೂ ಅಂತ ಮಾಡು, ಎಲ್ಲರಿಗಿಂತ ಹೆಚ್ಚು ಬೇಜಾರು ಅವರಿಗೆ ಆಗಿರ್ತದೆ. ಮೇಲಾಗಿ ನೀನು ದುಡ್ಡು ಕೊಟ್ಟಿದ್ರಿಂದ ಅವ್ರ ಮನೇಲಿ ಸುಮಾರು ರಗಳೆ ಆಗಿದೆ. ಅದಕ್ಕಾಗಿ ಈಗ ನಿನ್ನ ನೋಡ್ದಕ್ಕೂ ಮತ್ತೊಂದು ಥರ ಬೇಜಾರು ಹೆಚ್ಚಾದಂಗೆ ಆಗಲ್ಲನಾ? ಅದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ ಅಂತಾನೆ ಅವ್ರು ಬೇಡ ಅಂದಿದ್ದು.
ಹೋಗಲಿ ಮಾರಯ್ಯ, ಮನೆ ಒಳಗೆ ನಾ ಬರಲ್ಲ ಅಂತ ಹೇಳಿದ್ನಲ್ಲ, ಅಲ್ಲೊಂಚೂರು ಮನೆ ತನಕ ಬಿಟ್ಟು ಬರ್ತೀನಿ ಅಂದ್ರೆ ಅದಕ್ಕಾರು ಹ್ಞೂ ಅನ್ಬೋದಿತ್ತಲ್ಲ, ಅದನ್ನ ಯಾಕೆ ಬೇಡ ಅನ್ಬೇಕಿತ್ತು ನೋಡೋಣ ಹೇಳ.
ಒಳ್ಳೆ ನೋಡು, ಒಳ್ಳೆ ನಾವು ತಪ್ಪು ಮಾಡೋದು, ದುಡುಕಿ ತಪ್ಪು ಮಾಡೋದು ಅಂತೀವಲ್ಲ ಇದೆಯಾ. ನೀ ಮನೆ ತನಕ ಬಿಟ್ಟು ಬರ್ತೀನಿ ಅಂದಲ್ಲ, ಏನು ಅವ್ರ ಮನೆಯವರೆಲ್ಲ ಬಾಗ್ಲು ಹಾಕೊಂಡು ಒಳಗೆ ಇರ್ತಾರೆ ಅಂತ ನಿಂಗೆ ಖಾತ್ರಿ ಅದೆಯಾ? ಎಲ್ಲಾದರೂ ಹೊರಗಡೆ ಅಂತಾರು ಕೆಲ್ಸಕ್ಕೆ ಬಂದಿದ್ರಪ್ಪ, ನೀನು ಅವ್ರನ್ನ ಇಳಿಸಿ ನೀನು ವಾಪಸ್ ಬರೋಷ್ಟೊತ್ತಿಗೆ ನೋಡಿದ್ರೆ ನಿನ್ನ ಕರೀದೆ ಬಿಡ್ತಾರೆ ಅವರು? ಯಾರು ಕರೀದೆ ಇರ್ತಾರೆ ನೋಡೋಣ ಹೇಳು. ಅವ್ರು ಕರೆದ ಮೇಲೆ ನೀನು ಹೋಗದೆ ಇದ್ರೆ ಆತದ?
ನೀ ಇಲ್ಲಿದ್ದರೆ ಪರವಾಗಿಲ್ಲ, ಮನೆ ಹತ್ರಕ್ಕೆ ಬಂದು ವಾಪಸ್ ಹೋದೆ ಅಂದರೆ ಅದು ಮತ್ತೊಂದು ಥರ ಆಗ್ತದೆ. ನಮ್ಮ ಪರಿಸ್ಥಿತಿ ಹಿಂಗಿದ್ದಿದ್ದಕ್ಕೆ ನೆಗ್ಲೆಕ್ಟ್ ಮಾಡಿ ಇವ್ ಈ ಥರ ಬಂದು ಈ ಥರ ಹೋದ ಅಂತ ಹೇಳ್ತಾರೆ. ಅದಕ್ಕೆ ಬೆಸ್ಟ್ ಅಂದರೆ ಅವ್ರು ಕರೆಕ್ಟ್ ಅದೇ ನೋಡು, ಅವ್ರು ಹೇಳಿದ್ದು ಸರಿ ಅದೇ. ನಿಮ್ಮ ಮನೇಲೇ ಇದ್ಬಿಟ್ರೆ ಯಾವ ರಗಳೇನೂ ಇಲ್ಲ. ಅಲ್ಲ, ಈ ಕೆಲ ಹೆಣ್ಮಕ್ಳೆಲ್ಲ ಕಾರಲ್ಲೇ ಹೋಗ್ಬೇಕು, ನಾ ಬಸ್ಸಿಗೆ ಹೋಗಲ್ಲ, ನಮ್ಮ ಮನೇಲಿ ಕಾರಿದ್ದು ನಾನು ಯಾಕೆ ಬಸ್ಸಿಗೆ ಹೋಗ್ಬೇಕು ಅಂತ ಆ ಥರ ಮಾಡ್ತಾರೆ. ಇವ್ರು ಹಿಂಗೆ ಹೇಳಿದ ಖುಷಿ ಪಡ್ಬೇಕು ಕಣ ನೀನು.
ಏನಪ್ಪ, ನಂಗೊಂದು ಅರ್ಥ ಆಗಲ್ಲ ಮರೆಯ. ಆದರೂ ಆ ವಾಗೇಶಣ್ಣ ಎಂಥ ಮನುಷ್ಯ ಮಾರಯ್ಯ, ಒಂಥರ ಅಸಹ್ಯ ಅನ್ಸಲ್ಲ ಯೋಚನೆ ಮಾಡಿದ್ರೆ. ಪಾಪ ಆ ಸರಿತಕ್ಕ ಹೆಂಗೆ ಸಹಿಸ್ಕೊಂಡದಾರೇನ.
ಏನು ಅಂತ ನಮಗೆ ಪೂರ್ತಿ ಖಾತ್ರಿ ಆಗದೆ ನಾವು ಯಾರ ಬಗ್ಗೆನೂ ಮಾತಾಡೋದು ತಪ್ಪಾಗ್ತದೆ ರಾಕೇಶ. ನಮಗೆ ಗೊತ್ತಾ ಈಗ ನೀನು ಅಲ್ಲಿದ್ದೆ, ನಿಂಗೆ ಹಾಗಾಗಿ ಇಲ್ಲಿ ಊರಿನ ಬಗ್ಗೆ ಎಲ್ಲ ಅಷ್ಟು ಗೊತ್ತಿಲ್ಲ. ನವನೀತಣ್ಣ ಅದಾರಲ್ಲ, ತುಂಬ ಡೇಂಜರಸ್ ಮನುಷ್ಯ ಕಣ, ಅವ್ರು ಏನು ಬೇಕಾದ್ರೂ ಮಾಡ್ತಾರೆ.
ಏ ಹೋಗ, ಯಾವ್ದು ಎಂಥದೇ ಆಗಲಿ ಮನೆ ಬಿಟ್ಟು ಹೋಗೋದು ಸರಿನಾ? ವಯಸ್ಸಾದ ಅಪ್ಪ ಅಮ್ಮ ಹೆಂಡತಿ ಒಬ್ಬರೇ ಮನೇಲಿರೋದು, ಅವ್ರದ್ದೆಲ್ಲ ಜವಾಬ್ದಾರಿ ತೊಗೊಂಡು ನಿಲ್ಬೇಕು, ಏನೇ ಅಪವಾದ ಬಂದರೂ ಎದುರಿಸ್ಬೇಕು ಅನ್ನೋ ಇದು ಬರಬಾರ್ದನ ಅವರಿಗೆ? ಹಿಂಗೆ ಇದನ್ನೇ ಪಲಾಯನವಾದ ಅನ್ನೋದು. ಕಷ್ಟ ಬಂದಕ್ಕೂ ಏನೋ ನಿಭಾಯಿಸೋಕ್ಕಾಗಲ್ಲ ಅಂದಕ್ಕೂ ಮನೆ ಬಿಟ್ಟು ಹೋಗಿಬಿಟ್ರೆ ಅಲ್ಲಿರೋರು ಏನು ಮಾಡಬೇಕು?
ಅದು ನವನೀತಣ್ಣ ಏನೇನು ಟಾರ್ಚರ್ ಕೊಟ್ಟಾರೆ ಏನೋ ಕಣ. ಅಲ್ಲಿ ನಿಂಗೆ ಈ ವಿಚಾರ ಗೊತ್ತಿಲ್ಲ ಅಲ್ಲ, ಆ್ಯಕ್ಚುಲಿ ಈ ಬಲೆ ಬೀಸಿದ ರಘುವೀರ್ ಮಾವ. ಈಗ ದುಡ್ಡು ಕೊಡ್ತೀನಿ ನಾನು ವಾಗೇಶಿಗೆ ಅಂತ ಹೇಳಿದ್ದು, ದುಡ್ಡೇನು ಕೊಟ್ಟಿರಲ್ಲ, ಅವನ ಕೈಲಿ ದುಡ್ಡು ಅದೆಲ್ಲ ಇಸ್ಕೋಬೇಕು ಅಂತಲೇ ಇವ್ರು ಪದೇ ಪದೇ ಫೋನ್ ಮಾಡಿ ಇನ್ನು ಏನು ಹೇಳ್ಯಾರ. ಹಾಗಾಗಿ ಅವ್ರೊಂಥರ ಹೆದ್ರು ಮನೆಯೇ ಬಿಟ್ಟು ಹೋಗ್ಯಾರೆ. ಇತ್ಲಾಗ ರಘುವೀರ್ ಮಾವ ದುಡ್ಡು ಕೊಡ್ಲ, ಅತ್ಲಾಗ ನವನೀತ್ ಕೇಳೋದು ಬಿಡಲ್ಲ, ಎಂತ ಮಾಡ್ತಾರೆ ಅವರು?
ಅನಿಲ, ಇಲ್ಲಿ ಹೇಳಿದ್ದೆ ಹೇಳಿದ್ದು, ಎಲ್ಲಾರು ನಮ್ಮ ಪೂರ್ವಿತ ಇದ್ದಾಗ ನಮ್ಮ ಮನೇಲಿ ಈ ಥರ ವಾಗೇಶಣ್ಣನ ಹೊಗಳ್ಬೇಡ ನೀನು. ಇದೇ ಸ್ವಲ್ಪ ದಿವಸದ ಮುಂಚೆ ಹೊಗಳಿದ್ರೆ ಖುಷಿನೇ ಪಡ್ತಿದ್ರೇನೋ. ಈಗ ಮೊನ್ನೆಯಿಂದ ಅಂತೂ ನೋಡು, ಬೆಂಕಿ ಕಡ್ಡಿ ಹತ್ತಿರ ತೊಗೊಂಡೋದ್ರೆ ಹಿಡ್ಕೊಂತದೆ ಏನೋ ಅನ್ನಿಸ್ತದೆ, ಅಷ್ಟು ಸಿಟ್ಟಲ್ಲದಾರ ಅವ್ರ ಮೇಲೆ.
ಯಾರಿಗಾರು ಸಿಟ್ಟು ಬರೋದೇ ಬಿಡ, ಯಾರಿಗಾರು ಸಿಟ್ಟು ಬರೋದೇಯ ಪಾಪ. ನಂಗೆ ಅವ್ರ ಮನೆ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ರಾಕೇಶ ನನಗೆ ಒಂಥರ ಆತದ ಕಣ, ಹೆಂಗೆ ನಿಭಾಯಿಸ್ತಾ ಇದಾರೆ ಏನೋ ಪಾಪ. ನಂಗೆ ಎಲ್ಲದಕ್ಕಿಂತ ಸರಿ ತಕ್ಕಂದೇ ಬೇಜಾರಾಗೋದು ನೋಡು.
ಈಗ ನೆಕ್ಸ್ಟ್ ಪ್ಲ್ಯಾನ್ ಎಂತ ಅಂತ ಮಾಡ್ಕೊಂಡಿರಿ ಅನಿಲ? ಇದನ್ನ ಇಲ್ಲಿಗೆ ಬಿಡಬಾರ್ದು ಕಣ ಮಾತ್ರ.
ಹ್ಞೂ, ಹಂಗೆ ಬಿಡೋಕ್ಕೆ ಅಲ್ಲಿ ಶುರು ಮಾಡಿದ ರಘುವೀರ್ ಮಾವ. ರಘುವೀರ್ ಮಾವ ಅಲ್ಲದೆ ನಾವೇ ಏನಾರು ಹಿಂಗೆ ಶುರು ಮಾಡಿ ನಾನು ಪಾಪಣ್ಣಣ್ಣ ಇಬ್ಬರೇ ಮಾಡಿದರೆ ಇಷ್ಟೊತ್ತಿಗೆ ನಮ್ಮನ್ನು ಜೈಲಿಗೆ ಕಳಿಸ್ತಿದ್ರೆ ಏನೋ ಕಣ ಗ್ಯಾರಂಟಿ, ನನ್ನ ಮಗನ ಮನೆ ಬಿಡಿಸಿದ್ರು ಅಂತ. ಎಸ್ಪೆಷಲಿ ವಾಗೇಶಣ್ಣ ನಮ್ಮ ರಘುವೀರ್ ಮಾವ ಇದ್ದಿದ್ದಕ್ಕೆ ನಾನು ಅವತ್ತಲ್ಲಿ ಬಚಾವಾಗಿ ಬಂದಿನಿ ನೋಡು. ನಾ ಹೇಳೇ ಕರ್ಕೊಂಡು ಹೋಗಿದ್ದೆ, ನಂಗೆ ಏನಾದ್ರು ಒಂದು ಮಾತಾಡಿದ್ರು ನಾನು ಅಲ್ಲಿಂದ ಎದ್ದು ಬರ್ತಿರ್ತೀನಿ ಅಂತ.
ಓ ಹೌದಾ, ನಾನು ಅದೇ ಯೋಚನೆ ಮಾಡ್ತಿದ್ದೆ, ಇಷ್ಟೆಲ್ಲ ಆದಮೇಲೆ ಮಾತ್ರ ಇದನ್ನ ಇಲ್ಲಿಗೆ ಬಿಡಬಾರ್ದು, ಒಂದು ಅಂತ್ಯ ಕಾಣಿಸ್ಬೇಕು ಇದಕ್ಕೆ ಅಂತ. ನೆಕ್ಸ್ಟ್ ಏನು ಮಾಡಬೇಕು ಅಂದ್ಕೊಂಡಿರಿ?
ಅವೆಲ್ಲ ಟಾಪ್ ಸೀಕ್ರೆಟು, ಹೇಳಂಗಿಲ್ಲ. ಆದರೂ ನೀನಾಗಿದ್ದಕ್ಕೆ ಹೇಳ್ತಿದ್ದೀನಿ. ಅದು ಹೆಂಗೆ ಸಾಧ್ಯನಾ? ಆ ಹೆಂಗಸಿಗೆ ಮದುವೆ ಆಗಿ ಗಂಡನ ಜೊತೆ ಆರಾಮಾಗದಿಯಂತೆ, ಅದಕ್ಕೆ ಹೆದರಿಕೆ ಇಲ್ಲ ಹಂಗಾರೆ? ಮಗು ಅದೇ ಹಿಂಗಿದ್ದು ಬೈಲಿಗೆ ಬಂದರೆ ನನ್ನ ಸಂಸಾರ ಹಾಳಾಗ್ತದೆ ಅಂತ ಅದಕ್ಕೆ ಹೆದರಿಕೆ ಇಲ್ಲನಾ? ಅದು ಯಾಕೆ ಗೊತ್ತಾಗ್ಲ ವಾಗೀಶಣ್ಣಗೆ? ಈಗ ನಾನು ಬ್ಲ್ಯಾಕ್ ಮೇಲ್ ಮಾಡಿದ್ರೆ ನಾನು ಅದನ್ನು ಬ್ಲ್ಯಾಕ್ ಮೇಲ್ ಮಾಡ್ತೀನಿ ಅನ್ಬೋದಿತ್ತಲ್ಲ ಇವರು.
ಓ ಹೌದಲ್ಲ, ನೀನು ಮಾತ್ರ ತಲೆ ಅಂದರೆ ತಲೆ ಕಣ, ನನಗೂ ಇದು ಹೊಳೆದಿರಲ್ಲ. ಮತ್ತು ಯಾಕೆ ಇವ್ರು ಹಂಗೆ ಮಾಡಿದ್ರು?
ನನ್ನ ಅಂದಾಜು ಇದು ಮತ್ತೆಂತ ಅಲ್ಲ ಕಣ ರಾಕೇಶ, ದುಡ್ಡು ಪೂರ್ತಿ ತಿಂತಿರೋದು ನವನೀತ್ ಅಣ್ಣಯ್ಯ. ಅದಕ್ಕೆ ಹೇಳರೀಗ ರಘುವೀರ್ ಮಾವ, ಅದು ಯಾವ ಮಗು ಏನು ಹೇಳು, ನಾನು ಬಂದು ನೋಡ್ಬೇಕು, ಮುಂದೆ ಏನೇನು ಅದೆಯೋ ಅದು ಹೌದು ವಾಗೇಶ್ನೇ ತಪ್ಪು ಮಾಡ್ಯಾನ, ಅದನ್ನೆಲ್ಲ ನಾನು ಯಾರು ಬಿಟ್ಟರು ನಾನು ಬಿಡಲ್ಲ ಅಂತ ನಿನ್ನೆ ಖಡಕ್ಕಾಗಿ ವಾರ್ನ ಮಾಡ್ಯಾರೆ ನವನೀತಿಗೆ.
ಛೇ, ಇದು ಎಂತ ಮಾರಯ್ಯ, ಕೇಳೋಕ್ಕೆ ಒಂಥರ ಅಸಹ್ಯ ಅನ್ನಿಸ್ತದೆ. ಎಲ್ಲೆಲ್ಲೋ ಕೇಳ್ತಿದ್ದೋ, ನೋಡಿದ್ರು ನಮ್ಮ ಕಾಲು ಬುಡದಲ್ಲೇ ಹಿಂಗಾಗ್ಯದಲ್ಲ. ಅದು ಯಾರ ಮಾರಯ್ಯ ನವನೀತ? ಅವ ಹಿಂಗೆಲ್ಲ ಬೇರೆಯವ್ರ ಮನೆ ಹಾಳು ಮಾಡಿ ದುಡ್ಡು ಸಂಪಾದನೆ ಮಾಡೋ ಬದಲು ನನ್ನ ಹತ್ರ ಬಂದು ಕೇಳಿದರೆ ನಾನೇ ಸ್ವಲ್ಪ ಕೊಡ್ತಿದ್ನಲ್ಲ.
ಹಾಂ ಸಾಕು ಸಾಕು, ಅದು ಒಂದು ಬಾಕಿ ಇತ್ತು ನೋಡು ನಿಂಗೆ. ಇಷ್ಟು ಅವನಿಗೆ ಗೊತ್ತಾದರೆ ಸಾಕು, ಖಂಡಿತ ಬರ್ತಾನೆ ಏನಾದರೂ ನೆವ ಹೇಳ್ಕೊಂಡು.
ಈ ವಾಗೇಶಣ್ಣೊಬ್ಬರು ಮಾರಯ್ಯ, ಮನೆ ಬಿಟ್ಟು ಹೋಗದೆ ಇದ್ದಿದ್ರೆ ಎಲ್ಲ ಸರಿ ಆತಿತ್ತು.
ಮತ್ತೆಂತ ಅದು ಒಂದು ಕೆಲಸ ಕಣ ರಾಕೇಶ, ಯಾವ ಮನುಷ್ಯನೇ ಆಗಲಿ ತಪ್ಪಾಗ್ಯದೋ ಎಂತ ಆಗ್ಯದೋ ಅವ್ರೊಳಗಿನ ಗುಟ್ಟು ಅವರೇ ಇಟ್ಕೋತೀವಿ, ನಾವು ಯಾರಿಗೂ ಹೇಳಲ್ಲ ಅಂತ ಇಟ್ಕೊಂತಾರೆ ನೋಡು, ಹೀಗೆ ಆಗೋದು ಲಾಸ್ಟಿಗೆ. ಯಾರು ಒಬ್ಬರ ಹತ್ರನಾರು ಹಂಚ್ಕೋಬೇಕು ಅದನ್ನು. ಈಗ ಭಾಳ ಆಪ್ತ ಸ್ನೇಹಿತ ಅಂದ ನವನೀತ ಈ ಥರ ತಪ್ಪು ಮಾಡ್ಯಾನೆ, ಇವರನ್ನೇ ಬಳಸ್ಕೊಂಡಾನೆ. ನವನೀತ ಹಿಂಗೆ ಮಾಡ್ತಾ ಇದ್ದಾನೆ ಅಂಥೇಳಿ ಯಾರು ಒಬ್ರಿಗೆ ಹೇಳ್ಬೋದಿತ್ತಲ್ಲ ಇವರು. ಆ್ಯಕ್ಚುಲಿ ಆ ಪ್ರಕಾಶಣ್ಣ ಎಲ್ಲ ಇಷ್ಟು ಒಳ್ಳೆ ಜನ ಗೊತ್ತಾ? ಅದಂತೂ ಹೋಗಲಿ, ಇವರು ಸರಿ ತಕ್ಕ ತುಂಬ ತಿಳುವಳಿಕೆ ಇರೋರು. ಮದುವೆ ಆಗ್ಬೇಕಾದ್ರೆ ಮುಂಚೆನೇ ಹೇಳಬೇಕಿತ್ತು ಅವರು ಲೆಕ್ಕ ಅಂದರೆ. ಆಮೇಲಾರು ಇವ್ರಿಷ್ಟು ಟಾರ್ಚರ್ ಕೊಡೋಕೆ ಶುರು ಮಾಡಿದ್ಮೇಲೆ ಹಿಂಗಾತ ಅದೇ ಏನು ಮಾಡೋಣ ಅಂತ ಒಂದು ಸೊಲ್ಯೂಷನ್ ಕೇಳ್ಬೋದಿತ್ತು ಅವ್ರ ಹತ್ರ. ಅವರಿಗೂ ಒಂಥರ ಗಂಡನ ಮೇಲೆ ನಂಬಿಕೆ ಉಳಿತಿತ್ತು, ಎಲ್ಲ ಸಾಲ್ವೂ ಆತಿತ್ತು. ಎಲ್ಲ ತಪ್ಪು ಮಾಡಿ ಹಾಕ್ಕೊಂಡ್ರು, ಇದು ಎಲ್ಲಿಗೆ ಹೋಗಿ ಮುಟ್ಕೋತದೇನೋ.
ಎಲ್ಲಿಗೆ ಹೋಗಿ ಮುಟ್ಟಕ್ಕೂ ಈ ವಾಗೇಶಣ್ಣ ಎಲ್ಲದರೆ ಅಂತ ಕಂಡುಹಿಡಿಬೇಕಲ್ಲ, ಆ ಬಗ್ಗೆ ಯಾರೂ ತಲೆನೇ ಕೆಡ್ಸ್ಕೊತಿಲ್ಲ ಅನಿಲ.
ಆ ಡಿಪಾರ್ಟ್ಮೆಂಟ್ ಪಾಪಣ್ಣಗೆ ಬಿಟ್ಟಿವಿ. ನಾನು ಏನಿದ್ರು ನೋಡು, ನವನೀತಣ್ಣ ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಅಂತ ಪ್ರಕಾಶಣ್ಣನ ಮೂಲಕ ಕಂಡುಹಿಡಿಯೋದು. ನಂಗೆ ವಹಿಸರೆ ರಘುವೀರ್ ಮಾವ ಅದನ್ನು. ನವನೀತನ್ನ ರಘುವೀರ್ ಮಾವನೇ ಹಿಡ್ಕೊಂಡಾರೆ, ಏನು ಎತ್ತ ನೀ ಇದನ್ನು ಬಂದು ಹೇಳ್ಬೇಕು ಅಂತ.
ನಂಗೆ ಆ ಕೆಲಸ ಅದೇ ಈ ಕೆಲಸ ಅದೇ ಅಂತೇಳಿ ತಪ್ಸ್ಕೊಂತ ಅದಾರಂತೆ. ಅಂತೂ ಬಿಡಲ್ಲ ಬಿಡು. ಪಾಪಣ್ಣಣ್ಣ ಅವ್ರ ನೆಂಟರು ಎಲ್ಲೆಲ್ಲದರೆ ಎಲ್ಲ ಕಡೆ ಒಂಚೂರು ಹಿಂಗೆ ಯಾರಿಗೂ ಗೊತ್ತಾಗದೇ ಇದ್ದಂಗೆ, ಮೇನ್ ಪಾಪಕ್ಕದಾರಲ್ಲ ಶಿವಮೊಗ್ಗದಲ್ಲಿ, ಅವರಿಗೆ ಬೆಂಗಳೂರಲ್ಲಿ ಪಾಪಣ್ಣನ ಚಿಕ್ಕಮ್ಮ ಅದಾರೆ, ಪವಿತ್ರ ಆಂಟಿ, ಅವರಿಗೆ ಎಲ್ಲ ವಿಷಯ ಹೇಳ್ಯಾರೆ. ಹಿಂಗಿದ್ದರೆಲ್ಲ ಹೊರಗಡೆ ಬಂದಲ್ಲಿ ಈ ಥರದವ್ರು ಏನಾರು ಸಿಗ್ತಾರನೋ ನೋಡೋಣ ಅಂತ, ನೋಡಿ ಅಂತ.
ಒಂಥರ ಖುಷಿ ಆತದ ಅನಿಲ. ಯಾರಿಗಾರು ಒಬ್ರಿಗೆ ಹೆಲ್ಪ್ ಮಾಡಬೇಕು ಅಂತ ನಿಂತರೆ ನೀವು ಎಷ್ಟು ರಿಸ್ಕ್ ತಗೋತೀರಿ ಅಲ್ಲ. ನೀನು ಮಾತ್ರ ನನ್ನೂ ಸೇರಿಸ್ಕೋಬೇಕಿದ್ರಲ್ಲಿ. ಸೀಕ್ರೆಟ್ ಮೇಂಟೈನ್ ಮಾಡಲ್ಲ ಅಂತ ಮಾತ್ರ ತಿಳ್ಕೊಂಬೇಡ. ನಾ ಪೂರ್ವಿತ ಕೂಡ ಹೇಳಲ್ಲ, ಯಾರಿಗೂ ಹೇಳಲ್ಲ. ನಿನ್ನ ಕೆಲಸದಲ್ಲಿ ನಾನಿರ್ತೀನಿ ಕಣ.